ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಲೈಟ್ ಹಾಕುವ, ಒಂದು, ಎರಡು. ಇವತ್ತು ನಾನು ಕೆಲಸಕ್ಕೆ ಹೋಗ್ಲಿಕ್ಕೆ ಉಂಟು. ಇವತ್ತು ಆದಿತ್ಯವಾರ. ಇವತ್ತು ಚಾಗೆ ಅಂತ ಸೌಂಡ್ ಕೇಳ್ತದೆ ನಮ್ಮ ಮನೇಲಿ. ಯಾವತ್ತು ಇವತ್ತು ಸಹ ದೋಸೆ. ನಿನ್ನೆ ಸ್ವಲ್ಪ ಸ್ಪೆಷಲ್ ಆಗಿತ್ತು, ಪುಂಡಿ ಪುಂಡಿ ಎಲ್ಲ ಕಡಬು ಇತ್ತು. ಈಗ ನಾವು ಫಸ್ಟ್ ಅಲ್ಲುಜ್ಜಿ ಬರುವ, ರಪ್ಪ ಅಲ್ಲುಜ್ಜಿ ಬರುವ. ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟಂತ ಕಾಣ್ತದೆ. ಅಷ್ಟು ಬಿಸಿಲು, ಬಿಸಿಲು ಬಂತು. ಆಚೆಯಿಂದ ಸೂರ್ಯ ಬರ್ತಾ ಇದ್ದಾನೆ ದೂರದಿಂದ. ಫ್ರೆಂಡ್ಸ್, ರಪ್ಪ ಹೋಗಿ ಅಲ್ಲುಜ್ಜಿಕೊಂಡು ಬರುವ. ಹಾಯ್ ಫ್ರೆಂಡ್ಸ್, ಇವತ್ತು ಸಹ ನಮ್ಮ ಮನೆಯಲ್ಲಿ ಚಾಗೆ. ನಿನ್ನೆ ಸಹ ಸ್ವಲ್ಪ ಚೇಂಜ್ ಇದ್ದದ್ದು. ಇವತ್ತು ನಮ್ಮ ಮನೆಯಲ್ಲಿ ದೋಸೆ ಒಳ್ಳೆ ಉಂಟು. ದೋಸೆ ತಿನ್ಲಿಕ್ಕೆ ಒಳ್ಳೆದುಂಟು. ಹಸಿವಾಗ ಎಲ್ಲ ಹೋಗ್ತದೆ ಆಗ್ತದೆ. ಹಾಯ್ ಫ್ರೆಂಡ್ಸ್, ನಾನು ಯಾವತ್ತು ಹೇಳುವಾಗೆ ಗಂಟೆ ಎಷ್ಟು ಗಂಟೆ ಆಯಿತು? 8:20 ಆಯಿತು. ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಅಲ್ಲ, ಮಂಜುಂಟು, ತುಳುವಿನಲ್ಲಿ ಮೈಂದುಂಟು. ಆಚೆ ಸೈಡಲ್ಲಿ ಜಲ್ಲಿ ಕೋರೆ ಮಿಷಿನ್ ಸೌಂಡ್ ಕೇಳ್ತದೆ. ನಾನು ಸೀದಾ ದೂರ ಹೋಗುದೀಗ. ನಾನು ಹುಟ್ಟಿ ಬೆಳೆದ ಒಂದು ನಾಡಿನಲ್ಲಿ ಸ್ವಲ್ಪ ಒಂದು ಕೆಲಸ ಉಂಟು, ಒಂದು ಚಿಕ್ಕದಾದ coolie ಕೆಲಸ ಉಂಟು. ಆ ಒಂದು ಕೆಲಸ ಉಂಟು, ಅಲ್ಲಿ ಹೋಗುದು. ಅಲ್ಲಿಯ ಬಗ್ಗೆ ನಾನು ಸಿಕ್ಕಿದ್ರೆ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೇನೆ. ಸ್ವಲ್ಪ ಎರಡು ಬಟ್ಟೆ ಮತ್ತೊಂದು ಡ್ರೆಸ್ ಹಾಕಿ ಸೀದಾ, ಡ್ರೆಸ್ ಹಾಕಿದ್ದೀನಿ, ಸೀದಾ ಅಲ್ಲಿಗೆ ಹೋಗುವಾಗ ಸಿಗೋದು. ಬಸ್ ಉಂಟು 8:30ಕ್ಕೆ, ಅದರಲ್ಲಿ ಹೋಗುವ ಬನ್ನಿ. ಇವತ್ತು ಸಂಡೆ, ಯಾರು ಇಲ್ಲ ಊರಲ್ಲಿ, ಅಷ್ಟು ಜನ ಇಲ್ಲ, ಕಡಿಮೆ. ಸೀದಾ ಹೋಗುವ ಗೈಸ್. ಫ್ರೆಂಡ್ಸ್, ಇದು ನಮ್ಮ ಊರು ನಡುಬೈಲಿ. ನಡುಬೈಲಲ್ಲಿ ಒಂದು ವಿಶೇಷತೆ ಅಂದರೆ ಎಲ್ಲರೂ ಬಂದು, ಅಂಗಡಿಯವರು ಬಂದು ಎಲ್ಲ ಕಸ ಹಾಕೋದು ಇಲ್ಲಿ. ತುಂಬ ವೇಸ್ಟ್ ಆಗಿದ್ದಾರೆ. ಅಲ್ಲಿಂದ ರೋಡ್ ಸೈಡಲ್ಲಿ ಫುಲ್ಲು ಕಸ ಹಾಕಿ ಹಾಳು ಮಾಡಿಬಿಟ್ಟಿದ್ದಾರೆ. ಯಾಕೆ ಹೀಗೆ ಕಸ ಹಾಕ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಯಾರಾದರೂ ಬಂದು ನಮ್ಮ ಊರಿನವರೇ ತೆಗಿಬೇಕು ಅಷ್ಟೇ. ತುಂಬ ಕಸ ಹಾಕ್ತಾರೆ. ಇದು ಕಸ ಹಾಕ್ಲಿಕ್ಕೆ ಎಲ್ಲರೂ ಕಸ ಹಾಕ್ತಾರೆ. ನಾನು ಸಹ ಹಾಕ್ತಾ ಇದ್ದೇನೆ, ಈಗ ಸ್ವಲ್ಪ ಬಿಟ್ಟಿದ್ದೇನೆ, ಎಲ್ಲ ಬಿಟ್ಟಿದ್ದೇನೆ. ಮನೆಯಲ್ಲಿ ತಂದು ಹಾಕೋದು ಎಲ್ಲ ಕಸ. ನಿಮಗೆ ಸಹ ಒಂದು ಬುದ್ಧಿ ಇರಬೇಕು, ಕಸ ಹಾಕಲಿಕ್ಕೆ ಒಂದು ಮರ್ಯಾದೆ ಬೇಕು. ಇದು ನಮ್ಮ ಊರಿದವರಲ್ಲ, ಎಲ್ಲರಿಗೆ ನಾನು ಹೇಳಿದ್ದು, ಕಸ ಎಲ್ಲ ಹಾಕೋದು ಗೋಣಿ ಗೋಣಿ ತಂದು ಹಾಕುದು ರೋಡ್ ಸೈಡಲ್ಲೆಲ್ಲ. ಅಲ್ಲಿ ಉಂಟು, ನಾನು ಸಂಜೆವರೆಗೆ ತೋರಿಸ್ತೇನೆ. ಅದರ ಒಂದು ನಾವೊಂದು ಕಂಟೆಂಟ್ ಮಾಡುವ.
ಹಾಯ್ ಫ್ರೆಂಡ್ಸ್, ನಮ್ಮ ಊರಿಗೆ ಬಂದಾಯಿತು. ನಮ್ಮ ಊರಿನ ಹೆಸರು ಗೋಳಿದರ್ಕ ಅಂತ. ನನ್ನ ಹೆಸರು ಅಶ್ವಥ್ ಜಿ ಅಂತ, ಜಿ ಗೋಳಿದರ್ಕ. ಈಗ 1.5 ವರ್ಷ ಹಿಂದೆ ನಡುಬೈಲಿ ಕುಳಿತು. ಯಾವತ್ತು ಹೇಳ್ತೇನೆ ಇದರ ಬಗ್ಗೆ ಒಂದು ಸಪರೇಟಾಗಿ ಒಂದು ವಿಡಿಯೋ ಮಾಡ್ತೇನೆ. ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಒಂದು ವಿಡಿಯೋ ಮಾಡ್ತೇನೆ. ಇಲ್ಲಿ ಎಷ್ಟು ವರ್ಷ ಇದೆ ಅದನ್ನೆಲ್ಲ ಹೇಳ್ತೇನೆ. ಈಗ ನಾವು ಕೆಲಸಕ್ಕೆ ಹೋಗುವ ಒಂದು ಫ್ರೆಂಡಿನ ಮನೆಯೇ ಅಲ್ಲಿ ಒಂದು ಅವರು ನಿನ್ನೆ ಫೋನ್ ಮಾಡಿ ಹೇಳಿದರು. ಅದಕ್ಕೆ ಅಲ್ಲಿಗೆ ಕೆಲಸಕ್ಕೆ ಹೋಗಿ ಸೀದಾ ರಪ್ಪ ಬರುವ, ರಪ್ಪ ಅಲ್ಲ ಸಂಜೆ ಆಗ್ಬೋದು. ನಾನು ಏನು ಮಾಡಿದೆ ಅದನ್ನೆಲ್ಲ ಕ್ಲಿಪ್ಪೆಲ್ಲ ಆ್ಯಡ್ ಮಾಡ್ತೇನೆ ಇದರಲ್ಲಿ. ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಆಯಿತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 1:45 ಆಯಿತು. ಯಾವುದು ಗಂಟೆ ಹೇಳುವುದು ಯಾಕೆ, ನಾನು ಎಲ್ಲಿದ್ದೇನೆ ಅಂತ. ನಾನು ನಮ್ಮ ಊರಲ್ಲಿದ್ದೇನೆ. ನಾನು ಹಳೆಯ ಊರು, ಹಳೆ ಅಲ್ಲ, ಇದು ನಮ್ಮ ಊರೇ ಗೋಳಿದರ್ಕ. ಮೊದಲು ಮೂತ್ರ ಮಾಡಬೇಕು, ಬೆಳಿಗ್ಗೆಯಿಂದ ಮೂತ್ರ ಮಾಡಲಿಲ್ಲ. ಇಲ್ಲಿ ನೋಡ್ತಾರಾ ಕೆಲಸ ಎಂತ ಇಲ್ಲ. ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಆಯಿತು. ಊಟಕ್ಕೆ ಸಾಂಬಾರು ಮತ್ತು ಬಿಳಿ ಅನ್ನ, ಅದನ್ನೆಲ್ಲ ಊಟ ಮಾಡಿ ತಿಂದು ಸೀದಾ ಈಚೆಗೆ ಬಂದೆ. ಮೇಲೆ ಸ್ವಲ್ಪ ಮುಖ ಆಚೆ ಈಚೆ ಇರ್ಬೋದು. ನಾನು ಹಳೆಯ ಮನೆ ನಿಮಗೆ ತೋರಿಸ್ತೇನೆ. 23 ವರ್ಷ ನಮ್ಮ ಇದ್ದ ಒಂದು ಮನೆ, ನಮ್ಮ ಮನೆ ಅಲ್ಲ, ಒಂದು ಬಾಡಿಗೆ ರೂಮು. ನಾನು, ಅಮ್ಮ, ಅಣ್ಣ, ತಮ್ಮ, ಅಪ್ಪ ಎಲ್ಲ ಇದ್ದ ಒಂದು ಮನೆ. 23 ವರ್ಷ ಇಲ್ಲಿದ್ದದ್ದು. 1.5 ವರ್ಷ ಆದಷ್ಟೇ ನಮ್ಮ ಮನೆ ಕಟ್ಟಿ. ಹಾಯ್ ಫ್ರೆಂಡ್ಸ್, ನಮ್ಮ ಹಳೆಯ ಮನೆ ಇದು. ಇದನ್ನು ಒಳಗೆ ಹೋಗುವ. ಇದು ಹಳೆಯ ಮನೆ. ನಾವು ಆಟ ಆಡಿದ್ದು, ನಾನು ಬೆಳೆದು, ಸ್ಕೂಲಿಗೆ ಹೋದದ್ದು. ಇದಕ್ಕೆ ನಾನು 10ನೇ ಕ್ಲಾಸ್ವರೆಗೆ ಇದರಲ್ಲಿ ಕರೆಂಟ್ ಇರಲಿಲ್ಲ, ಟಾಯ್ಲೆಟ್ ಇರಲಿಲ್ಲ, ಎಂತ ಇರಲಿಲ್ಲ. ನಾನು 12 ಮುಗಿಸುವಾಗ ಟಾಯ್ಲೆಟ್ ಎಲ್ಲ ಕಂಪ್ಲೀಟ್ ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ಖಾರ ಉಂಟು ಬಿಸಿಲು. ನಾನು 23, 23 ಅಲ್ಲ, 21, 22 ವರ್ಷ ಇದ್ದ ಒಂದು ಮನೆ ಆಗಿದೆ, ಒಂದು ಬಾಡಿಗೆ ಮನೆ ಆಗಿದೆ. ನಾನು, ನನ್ನ ಅಪ್ಪ, ನನ್ನ ಅಣ್ಣ, ನನ್ನ ತಮ್ಮ ಎಲ್ಲರೂ ಇದ್ದ ಒಂದು ಮನೆ ಆಗಿದೆ. ಇದೊಂದು ಬಾಡಿಗೆ ಮನೆ ಆಗಿದೆ. ಇದರಲ್ಲಿ 10ನೇ ಕ್ಲಾಸ್ವರೆಗೆ, 11ನೇ ಕ್ಲಾಸ್ವರೆಗೆ ಟಾಯ್ಲೆಟ್ ಇರಲಿಲ್ಲ, ಮತ್ತು ಟ್ಯಾಂಕ್ ಇರಲಿಲ್ಲ, ನೀರಿನ ವ್ಯವಸ್ಥೆ ಉಂಟು. ಒಂದು ಒಳ್ಳೆ ದೊಡ್ಡ ಬಾವಿ ಉಂಟು. ಇದರಲ್ಲಿ ಇದು ಪಂಪೆಲ್ಲ ಇರಲಿಲ್ಲ. ಮತ್ತು ನಾವು ಎಳೆದು ಆ ರಾಟೆ ಆಗಿ ಎಳಿತಾರಲ್ಲ, ಅದರಲ್ಲಿ ಇದ್ದದ್ದು. ಇದೊಂದು ಬಾಡಿಗೆ ಮನೆ ಆಗಿದೆ. ಇದರ ವಿಡಿಯೋ ನಾನು ಆಲ್ರೆಡಿ ತುಳಿನಲ್ಲಿ ಹಾಕಿದ್ದೇನೆ. ಮತ್ತು ನಾನು ಇದರಲ್ಲಿ ಟಾಯ್ಲೆಟ್ ಉಂಟು. ಇದು ಈಗ ಆದದ್ದು ಟಾಯ್ಲೆಟ್. ಈಗ ಒಂದು 4, 5, 6 ವರ್ಷ ಆದಷ್ಟೇ ಈ ಟಾಯ್ಲೆಟ್ ಆಗಿ. ಅದರಲ್ಲಿ ನಾನು 10ನೇ ಕ್ಲಾಸ್ ಇರುವವರೆಗೆ ಟಾಯ್ಲೆಟ್ ಇರಲಿಲ್ಲ. ಇದೊಂದು ಕರೆಂಟ್ ಇರಲಿಲ್ಲ, ಎಂತ ಇರಲಿಲ್ಲ. ಇದೊಂದು ನನ್ನ ಬಾಡಿಗೆ ಮನೆ. ಇದರಲ್ಲಿ ಒಂದೇ ರೂಮ್ ಇರುವುದು, ಒಂದು ಕಿಚನ್ ಇರುವುದು ಅಷ್ಟೇ. ಇಲ್ಲೊಂದು ನಾಯಿ ಉಂಟು ಫ್ರೆಂಡ್ಸ್. ಇದು ಇಲ್ಲಿ ಯಾರಿದ್ದಾರೆ ಈಗ? ಇದು ರಬ್ಬರ್ ಟ್ಯಾಪಿಂಗ್ನವರಿದ್ದಾರೆ, ಮಲಯಾಳದವರು. ಇದೊಂದು ರೂಮು, ಬೇಕಾದರೆ ತೋರಿಸ್ತೀನಿ. ಒಮ್ಮೆ ಹೋಗಿ ಬರುವ ಬೇಡ ಅವ್ರಿಗೆ. ಇದು ಇವರ ನಾಯ. ನಮಸ್ಕಾರ. ಆಯ್ತಾ? ಆಯೋ ಚೋರೈಚ. ಹಾಂ, ಏನು ಕರಿ ಎಂದು. ಹಾಯ್ ಫ್ರೆಂಡ್ಸ್, ಇದರ ಕರೆಕ್ಟಾಗಿ ಒಂದು ವಿಡಿಯೋ ಮಾಡ್ತೇನೆ. ನಾನು ಈಗ ಕೆಲಸಕ್ಕೆ ಬಂದದಲ್ಲ, ಇದರ ಮತ್ತು ನನ್ನ ಹೊಸ ಮನೆ ಕರೆಕ್ಟಾಗಿ ಒಂದು ವಿಡಿಯೋ ಮಾಡ್ತೇನೆ. ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಒಂದು ವಿಡಿಯೋ ಮಾಡ್ತೇನೆ. ಇದು ನಮ್ಮ ಮನೆ ಗಾಯ್ಸ್, ನಮ್ಮ ಮನೆ ಅಲ್ಲ, ಒಂದು ಬಾಡಿಗೆ ಮನೆ guys.
1 hour later.
Hi friends, ಈಗ ಕೆಲಸ ಎಲ್ಲ ಮುಗಿಯಿತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 5 ಗಂಟೆ ಆಯಿತು. ಈಗ ಸ್ವಲ್ಪ ಹೊತ್ತು ಕ್ರಿಕೆಟ್ ಆಡಿ ಸೀದಾ ಮನೆಗೆ ಹೋಗುವ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾನು ತುಂಬ ದಿವಸದಿಂದ ಒಂದು ಬ್ಯಾಟ್ರಿ ಹಿಡ್ತಿದ್ದೇನೆ. ಬ್ಯಾಟ್ ಬಾಲ್ ಹತ್ತಿಯ, ಬ್ಯಾಟ್ ಹತ್ತಿಯ. ಕನ್ನಡ ಮಾತಾಡಿ ಕಮೆಂಟ್.
ಕಂಡ ಕಂಡದಬ್ಬು ಕಂಡದಬ್ಬು. ವೈಶಾಖ ವೈಶಾಖ. ಮೊದಲ ಬಾಲಿನಲ್ಲಿ ಔಟ್ ಆಗಿದ್ದಾನೆ. ಹೌದೌದು.
ಒಂಜಿ.